ಮಲೆನಾಡಿನಲ್ಲಿ ಮಳೆಯ ಅವಾಂತರ ಹೆಚ್ಚಾಗ್ತಿದೆ. ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣವಾಗಿ ಜಖುಮಾಗಿದೆ. ತರೀಕೆರೆ ತಾಲೂಕಿನ ಕಲ್ಲತ್ತಿಗಿರಿ ಬಳಿ ಘಟನೆಯಾಗಿದೆ. ತರೀಕೆರೆ ತಾಲೂಕಿನ ಕಲ್ಲತ್ತಿಗಿರಿ ಬಳಿ ಘಟನೆಯಾಗಿರೋದು. ಕಾರಿನಲ್ಲಿ ಯಾರೂ ಇಲ್ಲದ ಕಾರಣ ಮಹಾ ದುರಂತವೊಂದು ತಪ್ಪಿದೆ. ಕಲ್ಲತ್ತಿಗಿರಿ ಫಾಲ್ಸ್ಗೆ ಪ್ರವಾಸಕ್ಕೆ ಬಂದಿದ್ದಂತಹ ಕಾರಿದು. ಮರ ಬಿದ್ದ ರಭಸಕ್ಕೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ ಕಾರು. ಸ್ಥಳಕ್ಕೆ ಲಿಂಗದಹಳ್ಳಿ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ. ಮಳೆಯ ಅವಾಂತರ, ಗಾಳಿ ಮಳೆ ಸತತವಾಗಿ ಅವಾಂತರ ಮೇಲೆ ಅವಾಂತರ ಆಗ್ತಿದೆ. ಮಲೆನಾಡಿನಲ್ಲಿ ಒಂದಲ್ಲ ಒಂದಾಗ್ತಿದೆ. ಸದ್ಯ ಅಂಥದ್ದೇ ಒಂದು ಮತ್ತೊಂದು ಘಟನೆ ಆಗಿರೋದು. ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣವಾಗಿ ಜಖುಮಾಗಿದೆ. ಇದಾಗಿರೋದು ತರೀಕೆರೆ ತಾಲೂಕಿನ ಕಲ್ಲತ್ತಿಗಿರಿ ಬಳಿ. ಯಾಕಂದ್ರೆ ಕಾರ್ನಲ್ಲಿ ಯಾರೂ ಇರಲಿಲ್ಲ. ಈ ಮೂಲಕವಾಗಿ ಮಹಾ ದುರಂತ ಒಂದು ತಪ್ಪಿದೆ. ಪ್ರವಾಸಕ್ಕಂತ ಬಂದಿರ್ತಾರೆ, ಕಲ್ಲತ್ತಿಗಿರಿಯ ಫಾಲ್ಸ್ಗೆ ಬಂದಿರುವಂತ ಕಾರಿದು. ಬಟ್ ಪ್ರವಾಸಿಗರು ಯಾರೂ ಕೂಡ ಆ ಕಾರಲ್ಲಿ ಇರಲ್ಲ. ಪಾರ್ಕ್ ಮಾಡಿದಂತ ಸಂದರ್ಭದಲ್ಲಿ ರಬನೆ ಒಂದು ಮರ ಬಂದು ಪಟ್ಟಂತ ಬೀಳುತ್ತೆ. ಕಂಪ್ಲೀಟ್ ಆಗಿ ಕಾರು ನಜ್ಜುಗುಜ್ಜಾಗುತ್ತೆ. ಸದ್ಯ ಆ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ, ಹೀಗಾಗಿ ಬಚಾವಾಗಿದ್ದಾರೆ. ಸದ್ಯ ಈ ಘಟನಾ ಸ್ಥಳಕ್ಕೆ ಲಿಂಗದಹಳ್ಳಿ ಪೊಲೀಸರು ಭೇಟಿ ಕೊಟ್ಟು ಯಾವ ರೀತಿಯಾಗಿ ಆಯಿತು, ಅಕ್ಕಪಕ್ಕ ಮರ ಇದೆಯಾ, ಯಾಕಂದ್ರೆ ಈ ಫಾಲ್ಸಿಗೆ ಬರುವಂತ ಪ್ರವಾಸಿಗರು, ಪ್ರಯಾಣಿಕರು ಎಲ್ಲರೂ ಕೂಡ ಪಾರ್ಕ್ ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಪರಿಶೀಲನೆಯನ್ನ ಕೂಡ ಘಟನಾ ಸ್ಥಳದಲ್ಲಿ ಮಾಡಲಾಗ್ತಿದೆ. ಯಾಕಂದ್ರೆ ಕಾರಲ್ಲಿ ಯಾರಾದರೂ ಇದ್ದಿದ್ರೆ ಮಹಾ ದುರಂತ ಇದು. ಯಾಕಂದ್ರೆ ಕಂಪ್ಲೀಟ್ ಕಾರ್ ನಜ್ಜುಗುಜ್ಜಾಗಿದೆ. ಸಂಪೂರ್ಣವಾಗಿ ಕಾರ್ ಮುಂಭಾಗ ಹಿಂಭಾಗ ಎಲ್ಲವೂ ಕೂಡ ಪುಡಿ ಪುಡಿ ಆಗಿರೋದು. ಈ ಮೂಲಕವಾಗಿ ಮತ್ತಷ್ಟು ಪರಿಶೀಲನೆಯನ್ನ ನಡೆಸ್ತಿದ್ದಾರೆ ಲಿಂಗದಹಳ್ಳಿಯ ಪೊಲೀಸರು. ಬಂದು ಏನಾಯ್ತು, ಯಾಕೆ ಹೀಗಾಯ್ತು, ಅಕ್ಕಪಕ್ಕ ಮರ ಇದೆಯಾ, ನೆಕ್ಸ್ಟ್ ಪಾರ್ಕಿಂಗ್ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಬೇಕು, ಯಾಕಂದ್ರೆ ಫಾಲ್ಸಿಗೆ ಹೋಗ್ತಾರೆ ಅಲ್ಲ ಹೆಚ್ಚಿನ ಜನ. ಈ ಮೂಲಕವಾಗಿ ಈಗ ಪರಿಶೀಲನೆಯನ್ನ ನಡೆಸಲಾಗ್ತಿದೆ.